ನಮ್ಮ ಹೆಸರು ರತ್ನ ಅಂತ್ರಿ. ನಾವು ಇಲ್ಲೇ ಕೊಪ್ಪಳದಾಗ ಅದೀವಿ ರೀ. ನಾವು ಬಾಡಿಗೆ ಮನ್ಯಾಗ ಸತಾ ಇದೇ ಊರಾಗ ಅದೀವಿ. ಇವಾಗ ಏನಿಲ್ಲ ಅಂದ್ರೆ ಒಂದು ಐದು ವರ್ಷ ಇದ್ವಿ ರೀ ನಾವು ಆ ಮನ್ಯಾಗ. ಐದು ವರ್ಷದಿಂದನ ಇದ್ರೂನು ಏನೂ ಅವರು ತೊಂದ್ರೆ ಕೊಟ್ಟಿಲ್ಲ ನಮ್ಗೆ. ನಾವು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಮಾಡಿ ಮುಸ್ರೆ ತಿಕ್ಕಿ ಜೀವನ ಮಾಡ್ತಿದ್ವಿ ರೀ. ಮೊನ್ನೆನೇ ರೊಕ್ಕ ಕೊಟ್ಟು ಬಂದೀನಿ ರೀ ಅವ್ರಿಗೆ, ಐದಾರು ಸಾವಿರ ರೂಪಾಯಿ ಕೊಟ್ಟು ಬಂದೀನಿ ರೀ. ನಮ್ಮ ಮನೆ ಕೊಟ್ಟು ಬಿಟ್ಟು ಕೊಟ್ಟು ಬಿಟ್ಟು ಬಿಡವ, ನಿನ್ಗೆ ಕೈ ಕಾಲು ಮುಗಿತೀನಿ, ನಮ್ಮ ಹೆಂಡ್ರು ಮಕ್ಕಳೆಲ್ಲ ಇದು ಮಾಡಕತ್ತಾರ ಅಂತ ಅಂದ್ರು. ಆತು ಬಿಡ್ರಿ, ನಾನು ಏನೇ ಯಾಕೆ ಆಗಲಿ ಏನೇ ಯಾಕೆ ಬಿಡ್ಲಿ, ನಿಂದು ನಿಮ್ಗೆ ಬಿಟ್ಟು ಕೊಡ್ತೀನಿ ಅಂತ ನಾನು ಮನೆ ಬಿಟ್ಟು ಕೊಟ್ಟು ನಾನಿಲ್ಲೇ ಗಾಳಿಯಮ್ಮ ಗುಡಿ ತಾಯಮ್ಮ ಗುಡಿ ತಲೆ ಬಂದು ಅದೀನಿ ರೀ ನಾನು. ಯಾರಿಗೇನು ತೊಂದ್ರೆ ಮಾಡಬಾರ್ದು, ಯಾರಿಗೇನು ಅದು ನನಗೆ ಆದಷ್ಟು ಆಗಲಿ ಕಷ್ಟ ಅಂತಂದು ನಾನು ಅದೀನಿ ರೀ. ನನ್ನ ಸಹಾಯತಕ್ಕ ಯಾರೂ ಬರಲಿಲ್ಲ ರೀ. ನಾವು ಮುನ್ಸಿಪಾಲ್ಟಿತಲ್ಲೇ ಎಲ್ಲ ಹೋಗಿ ನಗರಸಭೆ ಎಲ್ಲರೂ ಇದು ಕೂಡಿ ಹಾಂ ಸ್ಟ್ರೈಕ್ ಮಾಡಿದ್ವಿ ರೀ. ಕೊಡ್ತಾರ ಅಂತಂದು ಅವರು ನಮ್ಗೆ ಮನವಿ ಮಾಡಿ ಅಷ್ಟು ಗ್ಯಾರಂಟಿ ಮೇಲೆ ಕೊಟ್ಟು ಎಲ್ಲ ಎಷ್ಟೋ ಕೆಲಸ ಆಗಿ ಹೋಗ್ಯಾವ್ರಿ ಇವಾಗ. ಆದರೂ ಏನು ಅಲ್ಲಿ ಎಲ್ಲಿಗೆ ಬಂದು ನಿಂತೈತೋ ಏನು ನಿಂತೈತೋ, ನಾನು ಏನು ಮಾಡ್ಬೇಕು? ನಮ್ಮ ಮಕ್ಳು ಮರಿ ಕಟ್ಕೊಂಡು ಹಿಂಗೈತೆ ನಮ್ಮ ಜೀವನ. ನಾವು ಬಡತನ ರೀತಿಯಿಂದ ಇಷ್ಟು ಬಾಳಿದ್ರು ನಮ್ಗೆ ಯಾವುದು ವಿಶ್ವಾಸ ಯಾವ್ದು ಏನು ಅನ್ನೋದು ನಮ್ಗೆ ಗೊತ್ತಾಗೋತು. ಹೆಂಗೆ ಬದುಕ್ಬೇಕು ಅನ್ನೋದು ನಮ್ಗೆ ಗೊತ್ತಾಗವಲ್ತು ರೀ. ನಮ್ಮ ಮಕ್ಳು ನೋಡ್ರೆ ಒಂದು ರೀತಿಯಿಂದ ಒಬ್ಬ ಹುಚ್ಚ, ಒಬ್ಬ ಶಾಣೆ, ಒಬ್ಬ ಇಬ್ಬರು ಮನೆ ಬಿಟ್ಟು ಹೋಗ್ಯಾರ್ರಿ. ನಮ್ಮ ಮನ್ಯಾಗ ನೋಡ್ರೆ ನಮ್ಮ ಮನೆಯವರು ಪತ್ತೆ ಇಲ್ದಂಗೆ ಹೋಗ್ಬಿಟ್ಟಾರ್ರಿ. ಏನು ಮಾಡ್ಬೇಕು ನಾವು, ಹೆಂಗೆ ಮಾಡ್ಬೇಕು, ಏನು ಬಿಡ್ಬೇಕು, ನಾವು ಒಂದು ತಿಳಿವಲ್ತು ರೀ. ಬಾಡ್ಗೆ ಮನೆಗೆ ಕೇಳಕ್ಕೆ ಹೋದ್ರೆ ಐದು ಸಾವಿರ ಕೊಡು, ಇಪ್ಪತ್ತು ಸಾವಿರ ಕೊಡು ಅಂತಾರೆ ರೀ ಸರ. ಏನು ಮಾಡ್ಬೇಕು ನಮ್ಗೆ ಒಂದೊಂದು ತಿಳಿಲಾರ್ದಂಗೆ ಆಗ್ಬಿಟ್ಟೈತೆ ರೀ ನಮ್ಗೆ. ನಾನು ಹೆಂಗೆ ಬದುಕಿ ಹೆಂಗೆ ಬಾಳ್ಬೇಕು ಏನು ಅನ್ನೋದು ನಮ್ಗೆ ತಿಳಿಲಾರ್ದಂಗೆ ಆಗಿ ಇಲ್ಲಿ ಬಂದು ಕುಂತೀನಿ ರೀ. ಇವಾಗ ನೀವು ಏನು ಅನ್ನೋದು ನಮ್ಗೆ ಸಹಾಯತ ಮಾಡಿ ನಮ್ಮ ಮನೆ ಆಗ್ಬೇಕು ರೀ, ನಮ್ಮ ಕಾಗದ ಪತ್ರ ಬರ್ಬೇಕು. ನಮ್ಮ ಮನೆಗೆ ಕೊಳ್ಳಾಗಿ ಇದ್ದಿದ್ದು ಬಿದ್ದಿದ್ದು ಅವು ಮನ್ಯಾಗ ಅಂಥವು ಇಂಥವು ಚೈನ ಒತ್ತಿ ಇಟ್ಟಿದ್ದು ತರಕ್ಕೆ ಆಗವಲ್ತು. ನನಗೆ ಅಂಥ ಪರಿಸ್ಥಿತಿ ಬಂದೈತ್ರಿ. ದಯವಿಟ್ಟು ನನ್ನ ಮನೆ ಆಗ್ಬೇಕು, ನನಗೆ ಸಹಾಯತ ಮಾಡಿರಿ. ನನಗೆ ಯಾವುದು ಆಸ್ತಿ ಇಲ್ಲ, ಅಂತಸ್ತಿಲ್ಲ, ಯಾವುದು ಇಲ್ಲ. ಎಮ್ ಎಲ್ ಎ ಸಾಹೇಬ್ರ ಮತ್ತು ಅಧ್ಯಕ್ಷರಿಗೆ, ನಮ್ಮ ಕಮಿಟಿಯವ್ರಿಗೆ, ಸಣ್ಣವ್ರಿಗೆ, ದೊಡ್ಡವ್ರಿಗೆ.
ಈ ಆಶ್ರಯ ಕಮಿಟಿಯವರು ಈ ಬಡಬಗ್ಗರಿಗೆ ಒಂದು ಪ್ಲಾಟುಗಳನ್ನು ಕೊಡಬೇಕು ಅಂತ ನಾವು ಭಾಳ ಹಿಂದೆ, ಒಂದು ವರ್ಷದ ಹಿಂದೆ ಹೋರಾಟ ಮಾಡಿದಾಗ ಈ ರತ್ನಮ್ಮ ಎನ್ನುವಂಥ ಈ ಬಡ ಮಹಿಳೆಯೂ ಕೂಡ ಆ ಹೋರಾಟದಲ್ಲಿ ಇದ್ಲು. ಅಂಥ ಹೆಣ್ಮಗಳಿಗೆ ಬೇಗನೆ ಆ ಪ್ಲಾಟನ್ನು ಕೊಟ್ಟಿದ್ದರೆ ಆಕೆ ಒಂದು ಗುಡಿಸಲನ್ನು ಹಾಕಿಕೊಂಡು ಬದುಕ್ತಾ ಇದ್ಲು. ಇಂಥ ದಾರುಣವಾದಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಈ ವಿಷಯವನ್ನು ನಾವು ನಗರಸಭೆಯ ಗಮನಕ್ಕೂ ತಂದಿದ್ದೇವೆ. ಮಾನ್ಯ ಶಾಸಕರಿಗೆ ಒಂದು ವರ್ಷದಿಂದ ಕೇಳ್ತಾ ಇದ್ದರೂ ಕೂಡ ಪ್ಲಾಟುಗಳನ್ನು ಬೇಗನೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಅವರು ಮಾಡ್ತಾ ಇಲ್ಲ.